ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಪರಶುರಾಂಪುರ ಗ್ರಾಮದ ರೈತ ಸಂಪರ್ಕ ಕೇಂದ್ರದಲ್ಲಿ ಹಮ್ಮಿಕೊಂಡಿದ್ದ ರೈತ ದಿನಾಚರಣೆ ಕಾರ್ಯಕ್ರಮ ಕುರಿತು ಮಾತನಾಡಿ, ಸೈನಿಕರು ದೇಶ ಕಾಯ್ದು ನಮ್ಮ ನಿಮ್ಮೆಲ್ಲರ ರಕ್ಷಣೆ ಮಾಡಿದ್ರೆ ರೈತರು ಅನ್ನವನ್ನು ನೀಡ್ತಾರೆ ಅಂತ ಹೇಳಿದರು. ರೈತರು ಸೌಲಭ್ಯಕ್ಕಾಗಿ ಮಾತ್ರ ಕಚೇರಿಗೆ ಬರ್ತೀರಿ, ಮತ್ತೆ ಇತ್ತ ಕಡೆ ತಿರುಗು ಕೂಡ ನೋಡಲ್ಲ. ಇಂತಹ ಕಾರ್ಯಕ್ರಮ ಇದ್ದಾಗ ಮಾತ್ರ ಬರ್ತೀರಿ. ಜೊತೆಗೆ ವಾರಕ್ಕೆ ಎರಡು ದಿನ ಆದರೂ ಭೇಟಿ ನೀಡಿ ಬೆಳೆ ಬೆಳೆಯುವ ಹಾಗೂ ರೋಗ ರಕ್ಷಣೆ, ಇಳುವರಿ ಪಡೆಯಲು ಅಧಿಕಾರಿಗಳಿಂದ ತಾಂತ್ರಿಕ ಸಲಹೆ ಪಡೆದು ಬೆಳೆಗಳನ್ನು ಬೆಳೆಯಬೇಕು. ಸ್ಪ್ರಿಂಕ್ಲರ್ ಸೆಟ್ ದರ ಕಡಿಮೆ ಮಾಡಬೇಕು ಹಾಗೂ ರೈನ್ ಟ್ಯೂಬ್ಗಳನ್ನು ಇಲಾಖೆಯಿಂದ ಸಹಾಯಧನ ರೂಪದಲ್ಲಿ ರೈತರಿಗೆ ನೀಡಬೇಕು ಎಂಬುದಾಗಿ ಸಲ್ಲಿಸಿದ ಮನವಿಯನ್ನು ಸರ್ಕಾರದ ಗಮನಹರಿಸುವುದಾಗಿ ಎಂದು ತಿಳಿಸಿದರು. ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್ ಮಾತನಾಡಿ, ಸರ್ಕಾರ ಬರ ಘೋಷಣೆ ಮಾಡಿದರೂ ರೈತರಿಗೆ ಯಾವುದೇ ಬೆಳೆ ನಷ್ಟ ಪರಿಹಾರ ಹಾಗೂ ಬೆಳೆ ವಿಮೆ ಬಂದಿಲ್ಲ. ರೈತ ಮುಖಂಡ ವೆಂಕಟರಮಣಪ್ಪ ಮಾತನಾಡಿ, ಇಲಾಖೆಯಿಂದ ರೈನ್ ಟ್ಯೂಬ್ ಸಹಾಯಧನ ರೂಪದಲ್ಲಿ ನೀಡುವಂತೆ ಹಾಗೂ ಸ್ಪ್ರಿಂಕ್ಲರ್ ಸೆಟ್ ದರ ತಗ್ಗಿಸುವಂತೆ ಮನವಿಯನ್ನ ಮಾಡಿದರು. ಪ್ರಗತಿಪರ ರೈತ ನಾಗೇಂದ್ರಪ್ಪ ಮಾತನಾಡಿ, ಕರ್ನಾಟಕ ಸಾವಯವ ಕೃಷಿ ಯೋಜನೆಯಿಂದ ತೋಟಗಾರಿಕೆ ಬೆಳೆಗಳಾದ ಅಡಿಕೆ, ತೆಂಗು, ಬಾಳೆ, ಮೋಸುಂಬೆ, ದಾಳಿಂಬೆ, ಪಪಾಯ, ರೇಷ್ಮೆ, ಭತ್ತ ಹಾಗೂ ಇನ್ನಿತರ ಬೆಳೆಗಳಿಗೆ ಒಳ್ಳೆಯ ಸಾವಯವ ಗೊಬ್ಬರ ಒದಗಿಸುತ್ತಿದ್ದು, ಈ ಭಾಗದಲ್ಲಿ ಒಳ್ಳೆಯ ಫಲಿತಾಂಶ ಬಂದಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಜಗಲೂರು ಸ್ವಾಮಿ, ಸದಸ್ಯ ಚೌಳೂರಣ, ಪ್ರಗತಿಪರ ರೈತ ಗ್ರಾಮ ಸದಸ್ಯ ಗೋಸಿಕೆರೆ ರಾಜಣ್ಣ, ರೈತ ಸಂಘದ ಹುಬ್ಬಳ್ಳಿ ಘಟಕದ ಅಧ್ಯಕ್ಷ ನವೀನ್ ಗೌಡ, ಬಾಷಾ ಸಾಬ್, ಜಂಪಣ್ಣ, ಅಣ್ಣಪ್ಪ ಚೋಳೂರ್, ದ್ಯಾವಣ್ಣ, ನರಸಿಂಹಮೂರ್ತಿ, ಜೈ ಕಿಸಾನ್ ಕಂಪನಿ ಅರುಣ್ ಮತ್ತಿತರರು ಭಾಗಿಯಾಗಿದ್ದರು. Manjunath, N K S T four, Parashurampura.
ಗೊಬ್ಬರ ಈಗ ಸರ್ ಹೇಳ್ದಂಗೆ ಎಲ್ಲ ಗೊಬ್ಬರ ವಿಚಾರಗಳ ಬಂದಾಗ ಈ ನಮಗೆ ಗೊತ್ತಿರಲಿಲ್ಲ. ಮಂಜಣ್ಣ ಅವರು ಒಂದು ಏಜೆನ್ಸಿ ತಗೊಂಡು ಮಂಗಳ ಕಿಸಾನ್ ಅಂತ ಮೀನು ಮತ್ತು ಕುರಿ ಗೊಬ್ಬರ ಏನೋ ಮಿಶ್ರ ಒಂದು ಜೈ ಕಿಸಾನ್ದ ಮಂಗಳ ಮಂಗಳ ಕಿಸಾನ್ ಸಮೃದ್ಧಿ ಅಂತ.
ಐತೆ ನೋಡ್ರಲ್ಲ, ಐತಾರಲ್ಲ.
ನೋಡಪ್ಪ, ನಾವು ಎಲ್ಲ ತಗೊಂಡು ಸಾಕಷ್ಟು ಲಾಸ್ ಆಗ್ಬಿಟ್ಟಿದ್ವಿ, ಇದನ್ನು ಹೆಂಗೆ ತಾಳೋದು ಅಂದ್. ಇಲ್ಲಣ್ಣ ಹತ್ತು ಚೀಲ ತಗ ಅಂತೇಳಿ ಹತ್ತು ಚೀಲವನ್ನು ಕೊಟ್ಟು ಏಳು ಸಾವಿರ ರೂಪಾಯಿ ಕೊಟ್ಟು ತಗೊಂಡ್ವಿ. ನಾನು ಇವ್ರು ಹೇಳಿದ ಪ್ರಕಾರನೇ ನೂರ ಐವತ್ತು ಗಿಡಕ್ಕೆ ಮೂರು ಕೆ ಜಿ ಅಂತ ಹಾಕಿದೆ, ಇನ್ನೂರು ಕೆ ಜಿ ಇನ್ನೂರು ಗ್ರಾಮ್ ಪೊಟ್ಯಾಶ್ ಹಾಕಿ ಅದನ್ನು ಸಪ್ರೇಟ್ ಹಾಕಿದೆ. ಬೇರೆ ಯಾವ ಕಂಪ್ನಿಯು ಬೇರೆ ಗೊಬ್ಬರ ಅಡಿಕೆಗೆ ಹಾಕಿದ್ದೆ. ಇದು ಒಳ್ಳೆ ಚೆನ್ನಾಗಿ ಬಂತು, ಇಳುವರಿನೂ ಚೆನ್ನಾಗಿ ಬಂತು. ಯಾರು ನೋಡಿದ್ರೆ ಆ ಕೊಯ್ಯರ್ದಕ್ಕೂ ಅಣ್ಣ ಇಲ್ಲಿ ಗೊನೆ ಚೆನ್ನಾಗಿದೆ ಅಂತಂದ್ರು. ನಾವೇನು ಅವ್ರಿಗೆ ಹೇಳಿಲ್ಲ ಕೊಯ್ಯರ್ಗೆ ಮೊನ್ನೆ, ಅಣ್ಣ ಇಲ್ಲಿ ಯಾಕೋ ಇಲ್ಲೊಂದು ಸ್ವಲ್ಪ ಚೆನ್ನಾಗಿದೆ ಅಣ್ಣ ಈ ಗದ್ದೆಗೆ ಅಂದರು. ಆವಾಗ ನಮಗೆ ಭಾಳ ಸಂತೋಷ ಆಯಿತು. ಅರೆ ಇವನ ಒಂದು ಕಮ್ಮಿ ರೇಟ್ನಲ್ಲಿ ಸಿಗ್ತಕ್ಕಂಥ ಗೊಬ್ಬರ ಒಬ್ಬ ಮಂಜಣ್ಣ ಪರಿಚಯ ಮಾಡಿದ್ನಲ್ಲ ಅಂತ ಹೇಳಿ ನಾವು ಹಲವಾರು ರೈತರಿಗೆ ವಿಚಾರ ಮುಟ್ಟಿಸಿದ್ರೆ ಯಾರೋ ಒಬ್ಬರು ಅನುಕೂಲ ಪಡ್ಕೋಬೋದು ಅನ್ನೋ ಒಂದು ವಿಚಾರ ಗೊತ್ತಾಯಿತು. ಇದೇ ಥರ ನಾನು ಹೀಗೆ ಸ್ವಲ್ಪ ನಮ್ಮದು ಅನ್ವೇಷಣೆ ಜಾಸ್ತಿ. ನಮ್ಮೂರಲ್ಲಿ ಕೆರೆಯಲ್ಲಿ.
ಅಂತ ಅಂದ್ಬಿಟ್ರೆ ಏನು ಬೆಳೆಯೋಕ್ಕಾಗೋದೇ ಇಲ್ಲ ಅಂತ ಅಂತಾರೆ. ಎಷ್ಟೋ ಕೆಲವೊಂದು ರೋಗ ಕಂಟ್ರೋಲ್ ಆಗೋದೇ ಇಲ್ಲ ಅಂತಾರೆ. ಆರ್ಗ್ಯಾನಿಕ್ ಕೊಟ್ಟಿಗೆ ಗೊಬ್ಬರ ಹಾಕಿದ್ರೆ ಅದಕ್ಕಿಂತ ಮತ್ತೆ ಜೀವಾಮೃತ ಅಂತ ನಿಮಗೆಲ್ಲ ಗೊತ್ತಿರ್ಬೋದು. ಮುಂಚೆ ಎಲ್ಲ ನಾವು ಮಾಡ್ತಾ ಇದ್ವಿ ಹಳ್ಳಿಗಳಲ್ಲಿ. ಜೀವಾಮೃತ ನೋಡಿಲ್ವಾ ನೀವು?
ನೀವೊಂದು ನೀವು ಸಣ್ಣ ಹುಡುಗರಿದ್ದಾಗ ನೋಡಿರ್ತೀರ, ನಿಮ್ಮ ತಂದೆಯ ಕಾಲದಲ್ಲಿ, ನಮ್ಮ ತಾತರ ಕಾಲದಲ್ಲೆಲ್ಲ ಜೀವಾಮೃತ, ಪಂಚಗವ್ಯ ಎಲ್ಲ ಮಾಡ್ತಾ ಇದ್ರು. ಅದರಂತ ಗೊಬ್ಬರ ಇನ್ನೊಂದಿಲ್ಲ, ಮತ್ತೊಂದಿಲ್ಲ. ಅದನ್ನು ಡ್ರಮ್ಮಲ್ಲಿ ಸಗಣಿ ಮತ್ತೆ ಗಂಜಲ ಅದನ್ನೆಲ್ಲ ಹಾಕ್ಬಿಟ್ಟು ಅದನ್ನ ಮತ್ತೆ ಹಿಟ್ಟು ತೌಡು ಎಲ್ಲ ಹಾಕ್ಬಿಟ್ಟು ಅದ್ ಮಾಡಿದ್ರೆ ಅದು ಒಳ್ಳೆ ಗೊಬ್ಬರ, ಆ ಜೀವಾಮೃತ ಅಂತ ಅದನ್ನು ಉಪಯೋಗ ಮಾಡ್ಬೋದು. ಮತ್ತೆ ಪಂಚಗವ್ಯ ಅಂತ ಐದು ತರದ್ದು ಇದನ್ನ ವಸ್ತುಗಳು, ಬಾಳೆಹಣ್ಣು ಮತ್ತೆ ಎಳ್ನೀರು ಮತ್ತೆ ಗಂಜಲ, ಸಗಣಿ, ತುಪ್ಪ ಇದನ್ನೆಲ್ಲ ಹಾಕ್ಬಿಟ್ಟು ಮೊಸರು ಹಾಲು ಎಲ್ಲ ಹಾಕ್ಬಿಟ್ಟು ಇದನ್ನ ಪಂಚಗವ್ಯ ಅಂತೀವಿ. ಇದನ್ನ ಸ್ಪ್ರೇ ಮಾಡಿದ್ರೆ ಇದು ಒಳ್ಳೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಅದು. ಮತ್ತೆ ಯಾವುದೇ ರೀತಿ ಹುಳಗಳು, ಯಾವುದೇ ಬೆಳೆ ಆಗಿರ್ಬೋದು, ಹುಳಗಳು ಬಂದು ಮೊಟ್ಟೆ ಇಡಲ್ಲ, ಹುಳುಗಳು ತಿನ್ನೋದಿಲ್ಲ ಗಿಡಗಳನ್ನ, ಎಲೆಗಳನ್ನ, ಆ ರೀತಿ ಮಾಡ್ಬೋದು. ಮತ್ತೆ ಆಮೇಲೆ ನೀವು ಕಿತ್ತ ಮೇಲೆ ಗಿಡದಿಂದ ಕಿತ್ತರೆ ನೀವು ಒಂದು ವಾರ ಹದಿನೈದು ದಿನದ ಹತ್ತು ದಿನದವರೆಗೂ ನಾವು ಪಂಚಗವ್ಯ ಆರ್ಗ್ಯಾನಿಕ್ ಈ ಥರ ಎಲ್ಲ ಜೀವಾಮೃತ ಮಾಡಿರೋದು, ಅವು ಟೊಮೆಟೊ ಆಗಲಿ ಬೇರೆ ಯಾವುದೇ ಬೆಳೆಗಳಾಗಲಿ ಅವು ಹಂಗೆ ಇರ್ತವೆ, ಚೆನ್ನಾಗಿರ್ತವೆ. ಮತ್ತೆ ಈಗ ನಾವು ರೆಸಿಡ್ಯೂ ಅನಾಲಿಸಿಸ್ ಅಂತ ಹೇಳ್ತೀವಿ. ಈಗ ನಾವು ಪ್ರತಿಯೊಂದು ನಾವು ಆಹಾರದಲ್ಲಿ ಟೊಮೆಟೊ ಆಗಿರ್ಬೋದು, ಮೆಣಸಿನ ಗಿಡ ಆಗಿರ್ಬೋದು, ದಾಳಂಬ್ರೆ ಆಗಿರ್ಬೋದು, ಇವೆಲ್ಲ ಸ್ಪ್ರೇ ಮಾಡ್ದಲೆ ಕೆಮಿಕಲ್ ಉಪಯೋಗಿಸ್ತಾ.